Hi friends, welcome to my YouTube channel. ಇವತ್ತು ನಾನು ಯಾಕೋ KCET ಎಕ್ಸಾಮ್ ಬಗ್ಗೆ ಹಾಕೊಂಡೆ. KCET ಎಕ್ಸಾಮ್ ಬರೋಂಥ ಎಲ್ಲ ನನ್ನ ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ ಆಲ್ the best ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಕೇಳಿ. ಆ ಎಕ್ಸಾಮ್ ಬಗ್ಗೆ ಟೈಮ್ ಟೇಬಲ್, ಟೈಮ್ ಯಾವ ಥರ ಸ್ವಲ್ಪ ಮೇಂಟೈನ್ ಮಾಡಬೇಕು. 18, 19, ನಾಳಿದ್ದು ನಾಡ್ದದ್ದು 2 ದಿನ ಇದೆ ಎಕ್ಸಾಮ್. ಒಂದು ಮಾರ್ನಿಂಗು, ಒಂದು ಆಫ್ಟರ್ನೂನು. ಮತ್ತು 19ನೇ ತಾರೀಕು ಒಂದು ಮಾರ್ನಿಂಗು, ಒಂದು ಆಫ್ಟರ್ನೂನು ಇದೆಲ್ಲ. ಆ ಎಕ್ಸಾಮ್ ಯಾವ ಥರ ನೀವು ಕವರ್ ಮಾಡ್ಕೋಬೇಕಂತ ಟೈಮಿಂಗ್ ಸ್ವಲ್ಪ ಹೇಳ್ಕೊಡ್ತೀನಿ. ಯಾವ ಥರಪ್ಪ ಅಂತಂದ್ರೆ, ಮೊದಲು ನೀವು ಫಸ್ಟ್ ಆಫ್ ಆಲ್ ಕೆಲಸ ಮಾಡೋದು ನಿಮ್ಮ ಹಾಲ್ ಟಿಕೆಟು, ನಿಮ್ಮ ID card ಮತ್ತು PUC hall ticket ಮತ್ತು ಒಂದು ವಾಟರ್ ಬಾಟ್ಲು, ಒಂದು ಪೆನ್ ಒಂದು ಜಾಸ್ತಿನೇ ತೊಗೊಂಡೋಗಿರಿ. ಯಾಕಂದ್ರೆ ಒಂದು ಪೆನ್ ಕೈ ಕೊಡ್ತೇನೆ, ಇನ್ನೊಂದು ಪೆನ್ ಯೂಸ್ ಆಗುತ್ತೆ. ಚೆನ್ನಾಗಿ ಬರೀರಿ ಅಂತ ಹೇಳ್ತಾ, ಮತ್ತು ಟೈಮಿಂಗ್ 10:30ಕ್ಕೆ ಸ್ಟಾರ್ಟ್ ಆಗಿ 11:55ಕ್ಕೆ ಎಕ್ಸಾಮ್ ಕಂಪ್ಲೀಟ್ ಆಗುತ್ತೆ. ಮತ್ತು ಆಫ್ಟರ್ನೂನ್ ಎಕ್ಸಾಮ್ 2:30 ಸ್ಟಾರ್ಟ್ ಆಗಿ 3:30, 3:50 ಕಂಪ್ಲೀಟ್ ಆಗುತ್ತೆ ಎಕ್ಸಾಮ್. ಟೈಮ್ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾಕೆ ಮತ್ತೆ ಎಕ್ಸಾಮ್ ಟೈಮಿಂಗ್ ಸ್ಟಾರ್ಟ್ ಆಗೋದು. ಮತ್ತೆ ನೀವು 10:30ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ 10:30ಕ್ಕೆ ಎಕ್ಸಾಮ್ ಹಾಲಲ್ಲಿ ಹೋಗ್ಬೇಡ್ರಿ. ಕರೆಕ್ಟ್ 10 ಗಂಟೆ ಎಕ್ಸಾಮ್ ಹಾಲ್ ಹತ್ರ ನೀವು ಇರ್ರಿ. ಯಾಕಂದ್ರೆ ಒಳಗೆ 10:20ಕ್ಕೆ ಒಳಗೆ ಕರ್ಕೋತಾರೆ. ಫಸ್ಟ್ ಬೆಲ್ ಹೊಡಿದ 10:20ಕ್ಕೆ ಬೆಲ್ ಹೊಡೆದು ನಿಮ್ಮನ್ನ ಒಳಗಡೆ ಬರ್ರಿ ಅಂತ ಒಂದು ಮೆಸೇಜ್ ಕಳಿಸ್ತಾರೆ. ಮೆಸೇಜ್ ಕಳಿಸಿದ ತಕ್ಷಣ ಫಸ್ಟ್ ನೀವು ಹೋಗಿ ಕರೆಕ್ಟಾಗಿ ಕುಂತ್ಕೊಂಡು ನಿಮ್ಮ ಹಾಲ್ ಟಿಕೆಟ್ ಚೆಕ್ ಮಾಡ್ತಾರೆ, ಮತ್ತೆ ನಿಮ್ಮ ID card ಮತ್ತೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಒಳಗಡೆ ಕರ್ಕೋತಾರೆ. ಎಲ್ಲ ಚೆಕ್ ಮಾಡಿ ಕರ್ಕೊಂಡ ತಕ್ಷಣ ಮತ್ತ ಎರಡನೇ ಬೆಲ್ ಹೊಡಿತೆ 10:30ಕ್ಕೆ. ಬೆಳಗ್ಗೆ 10:30ಕ್ಕೆ ಬೆಲ್ ಹೊಡೆದ ತಕ್ಷಣ ನಿಮ್ಮ ಕೈಲಿ ಕ್ವಶನ್ ಪೇಪರ್ ಕೊಡ್ತಾರೆ. ಕ್ವಶನ್ ಪೇಪರ್ ಮತ್ತೆ OMR ಕೊಟ್ಟು, ಇದು ನಿಮ್ಮ ಹಾಲ್ ಟಿಕೆಟ್ ನಂಬರು ಮತ್ತ ಕ್ವಶನ್ ಪೇಪರ್ ಅಲ್ಲಿರೋ ಕೋಡನ್ನು OMR sheet ಒಳಗೆ ಫಿಲ್ ಮಾಡಂತ ಹೇಳ್ತಾರೆ. ಕರೆಕ್ಟಾಗಿ ಫಿಲ್ ಮಾಡ್ರಿ. ನಿಮ್ಮ ನೇಮ್ ಎಲ್ಲ ಕ್ಯಾಪಿಟಲ್ ಲೆಟರ್ ಒಳಗೆ ಬರ್ರಿ. ನೇಮ್ ಆಗಲಿ ಯಾವುದೇ ಬೇಕಾ ನಿಮ್ಗೆ ಇಲ್ಲಿ ಒಂದು OMR sheet ಅನ್ನು ಡೆಮೋ ಹಾಕಿರ್ತೀನಿ, ಒಂದ್ಸರಿ ನೋಡ್ಕೊರಿ ಯಾವ ತರ ಇರುತ್ತೆ ಡೆಮೋ. ನೋಡ್ಕೊಂಡ್ರೆ ಕರೆಕ್ಟಾಗಿ ನೋಡ್ಕೊಂಡ್ರ ಆಯ್ತು ಸರಿ. ನೆಕ್ಸ್ಟ್ ಮೂರನೇ ಬೆಲ್ ಹೊಡಿತೆ. ಮೂರನೇ ಬೆಲ್ ಹೊಡಿದ ತಕ್ಷಣ ನೀವು ಕ್ವಶನ್ ಪೇಪರ್ ಓಪನ್ ಮಾಡಿ ಬರೆಯಕ್ ಸ್ಟಾರ್ಟ್ ಮಾಡ್ಬಿಡ್ಬೇಕು. ಬರೆಯಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಮತ್ ಇನ್ನೊಂದು ನಾಲ್ಕನೇ ಬೆಲ್ ಹೊಡಿತ. ನಾಲ್ಕನೇ ಬೆಲ್ ಹೊಡಿದ ತಕ್ಷಣ ನೀವೇನ್ ತಿಳ್ಕೊಬೇಕು, 50 ನಿಮಿಷ ಆಲ್ರೆಡಿ ಕಂಪ್ಲೀಟ್ ಆಯ್ತು, ನಮ್ಮ ಟೈಮಿಂಗ್ 50 ನಿಮಿಷ ಕಂಪ್ಲೀಟ್ ಆಗೈತಿ, ಇನ್ನೂ ಭಾಳ ಟೈಮ್ ಇಲ್ಲ ಅಂತ ತಿಳ್ಕೊಬೇಕು. ನೆಕ್ಸ್ಟ್ ಮಾಡೋ ಕೆಲಸ, ಬರಿತಿರ್ಬೇಕು. ಬರಿದ ತಕ್ಷಣ ಐದನೇ ಬೆಲ್ ಆಗುತ್ತೆ. ಐದನೇ ಬೆಲ್ ಆದ ತಕ್ಷಣ ತಿಳ್ಕೊಬೇಕು ನೀವು, 11:30ಕ್ಕೆ ಆಗತ್ತೆ ಬೆಲ್ಲು. 11:30 ಆದ ತಕ್ಷಣ ಇನ್ನೇ 20 ನಿಮಿಷ ಬಾಕಿ ಇರೋದು ನಿಮ್ಮ ಹತ್ರ. 20 ನಿಮಿಷ ಇನ್ನೂ ನಮ್ಮ ಹತ್ರ ಇರೋದು 20 ನಿಮಿಷ. ಕರೆಕ್ಟಾಗಿ ಇನ್ನೊಂದ್ಸರಿ ನೋಡ್ಕೊಂಡ್ಬಿಡ್ಬೇಕು. ಸ್ವಲ್ಪ ಬೇಗ ಮುಗಿಸ್ಬೇಕು ಎಕ್ಸಾಮು. ಬೇಗ ಮುಗಿಸ್ಬೇಕಂದ್ರೆ 11:50ರ ಒಳಗಡೆ ಒಟ್ಟ ಮುಗ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಸ್ವಲ್ಪ ಕ್ವಶನ್ ಕರೆಕ್ಟಾಗಿ ಓದ್ ಕರೆಕ್ಟಾಗಿ ಇದು ಆಪ್ಷನ್ ಹಾಕ್ರಿ, ಆಪ್ಷನ್ ಎಂಟ್ರಿ ಮಾಡ್ರಿ. ಮತ್ತ ನೀವು ಮಾಡೋ ಕೆಲಸ ಮತ್ತೆ ಒಂದ್ ಆನ್ಸರ್, ಒಂದ್ ಕ್ವಶನ್ಗೆ ಎರಡು ಆಪ್ಷನ್ ಹಾಕೋಕ್ ಹೋಗ್ಬೇಡ್ರಿ. ಒಂದೇ ಕರೆಕ್ಟಾಗಿ ಒಂದೇ ಆಪ್ಷನ್ ಹಾಕ್ರಿ. ಒಂದ್ ಆಪ್ಷನ್ ಹಾಕಿದ್ರ ತಪ್ಪಿತ್ತಾ ಬಿಟ್ಬಿಡ್ರಿ. ಅಲ್ಲಿ ರಿಟರ್ನ್ ಇದು ತಪ್ಪೈತಿ, ಮತ್ ಬೇರೆ ಆಪ್ಷನ್ ಎ ಹಾಕಿದೆ ಮತ್ತೆ ಡಿ ಹಾಕ್ಬೇಕಂತ ಎರಡಕ್ಕೂ ಹಾಕ್ಬಾರ್ದು. ಆ ಆನ್ಸರ್, ಆ ಕ್ವಶನ್ ಆನ್ಸರ್ ಇದು ಮಾಡಂಗಿಲ್ಲ, ಮಾರ್ಕ್ಸ್ ಕೊಡಂಗಿಲ್ಲ, ಕಟ್ ಮಾಡ್ತಾರೆ. ವೈಟರ್ ಯಾವ ತರ ಯೂಸ್ ಮಾಡಕ್ ಹೋಗ್ಬೇಡಿ, ವೈಟರ್ ಒಟ್ಟ ಟಚ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ OMR sheet scan ಆಗೋದಿಲ್ಲ, ಫಸ್ಟ್ ತಿಳ್ಕೊಂಬಿಡಿ. ಮತ್ ನೆಕ್ಸ್ಟ್ ಆರನೇ ಬೆಲ್ ಹೊಡಿತೆ. ಆರನೇ ಬೆಲ್ಲು 11:45ಕ್ಕೆ ಹೊಡಿತೆ ಬೆಲ್. 11:45ಕ್ಕೆ ಹೊಡಿದ ತಕ್ಷಣ ಇರೋದು ನಮ್ಗೆ 5 ನಿಮಿಷ. 5 ನಿಮಿಷ ಒಳಗಡೆ ನೀವು ಫಸ್ಟ್ ಮಾಡೋ ಕೆಲಸ, ಫಸ್ಟ್ ನಿಮ್ಮ OMR sheet ಒಂದ್ಸರಿ ನೋಡ್ಕೋಬೇಕು. ಯಾವ್ದಾರ ಒಂದು ಕ್ವಶನ್ ಬಿಟ್ಟಿದ್ದೀನಾ ಇಲ್ವಾ, ಏನೋ ಹಾಲ್ ಟಿಕೆಟ್ ನಂಬರ್ ಹಾಕೋದು ಏನಾರ ಮಿಸ್ ಮಾಡಿದೀನಾ, ಏನೇ ನೀವು ಕರೆಕ್ಟಾಗಿ ಒಂದ್ಸರಿ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೋತವ್ರಿ. ನೇಮ್ ಕರೆಕ್ಟಾಗಿ ಹಾಕಿ. ಯಾವುದೇ ಒಂದು ಒಟ್ಟು ಒಂದು ಆಪ್ಷನ್, ಒಂದು ಆನ್ಸರ್ಗೆ ಎರಡು ಆಪ್ಷನ್ ಹಾಕ್ಲಿಕ್ಕೆ ಹೋಗ್ಲೇಬೇಡಿ. ಫಸ್ಟ್ ಹೇಳ್ತಾ ಇರೋದು. ಸೆವೆನ್ ಬೆಲ್, ಏಳನೇ ಬೆಲ್ ಹೊಡಿತೆ. 11:50 morning exam complete. ನಿಮ್ಮ OMR ಶೀಟನ್ನು ಇಸ್ಕೊಳಕ್ಕೆ ಹೇಳ್ತಾರೆ, ಕೊಟ್ಬಿಡಿ. ಅವ್ರಿಗೆ ಕಾಡ್ಸಕ್ ಹೋಗ್ಬೇಡಿ ಟೀಚರ್ಸಿಗೆ. ನಾನು 5 ನಿಮಿಷ ಇಲ್ಲಿ ಸ್ಕೂಲಲ್ಲಿ ಮಾಡ್ದಿಲ್ಲ, ಆ ಥರ ಮಾಡಿದೆ ಅಂದ್ರೆ ಅವ್ರು ಕ್ವಶನ್ ಬಿಟ್ಟು ಹೋದ್ರು ನಿಮ್ಮ ಅವ್ರಿಗೆ ಫರಕ್ ಬೀಳಂಗಿಲ್ಲ. ಅದನ್ನ ತಿಳ್ಕೊಳ್ಳಿ. ಅವ್ರು ಕೇಳಿದ ತಕ್ಷಣ ಕೊಟ್ಬಿಡಿ. ನೀವೊಂದು ಯಾವುದೇ ಅಲ್ಲಿ ದೇವ್ರಂಕಿ ಅಂತ ಹಾಕಿ ಬಂದ್ಬಿಡ್ರಿ, ಕೈ ಬಿಟ್ಟು ಬರ್ಬಿಡ್ರಿ. ಇಲ್ಲಿ ಲಾಸ್ಟ್ ನೀವು ತಿಳ್ಕೊಂಡ್ರೆ ಹೋದು, ಈ ಎಕ್ಸಾಮ್ ಒಳಗೆ ಒಂದು ಕ್ವಶನ್ ತಪ್ಪಾಗ್ಲಿ, ಒಂದು ಆಪ್ಷನ್ ತಪ್ಪಾಗ್ಲಿ, ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ ಅನ್ನೋದು ಮಿಸ್ಟೇಕ್. ಯಾವುದೇ ತರ ಗ್ರೇಸ್ ಮಾರ್ಕ್ಸ್ ಕೊಡಂಗಿಲ್ಲ. ಆ ತರ ಕ್ವಶನ್ ಪೇಪರ್ ತೆಗೆದು ತೆಗಿಯಂಗಿಲ್ಲ ಅವರು, ತಿಳ್ಕೊಂಬಿಡಿ. ಮತ್ತ ಆಫ್ಟರ್ನೂನ್ ಇರೋ ಎಕ್ಸಾಮ್ ಇನ್ನೊಂದು ವಿಡಿಯೋದಾಗ ಹೇಳಿರ್ತೀನಿ, ನೆಕ್ಸ್ಟ್ ವಿಡಿಯೋ ಹಾಕಿರ್ತೀನಿ. ಎಲ್ಲರೂ ಚೆನ್ನಾಗಿ ಬರೀರಿ, ಚೆನ್ನಾಗಿ ಸ್ಕೋರ್ ಮಾಡಿ, ರ್ಯಾಂಕಿಂಗ್ ಚೆನ್ನಾಗಿ ಬನ್ನಿ. ಮತ್ತು ಇನ್ನೊಂದು, ನಿಮ್ಮ ಎರಡು ಇರ್ತಾವೆ OMR sheet. ಒಂದು ನಿಮಗೆ, ಒಂದು ಬೋರ್ಡಿಗೆ ಹೋಗುತ್ತಾ, ಒಂದು ಸ್ಕ್ಯಾನಿಗೆ ಹೋಗುತ್ತೆ. ಇನ್ ನಿಮ್ಮ ಹತ್ರ ಇರೋದು ಯಾವತ್ತು ಹರ್ದು ಹಾಕಕ್ ಹೋಗ್ಬೇಡಿ. ತಮ್ಮಂದು ನಮ್ಮ ಹತ್ರ ಅಲ್ಲಿ ಇದೆ ಬಿಡು ಅಂತೇಳಿ ನೀವು ಹರ್ದು ಹಾಕಕ್ ಹೋಗ್ಬೇಡ್ರಿ. ಅವರು ಒಂದು 3 ಡೇಸ್, 3-4 ಡೇಸ್ ಆಗಿಂದ ಒಂದು ಇದು ಕೊಡ್ತಾರೆ, ಕೀ ಆನ್ಸರ್ ಸೆಂಡ್ ಮಾಡ್ತಾರೆ. ಇದ್ರಾಗ KCET ಒಳಗ ಕೀ ಆನ್ಸರ್ ಬಿಟ್ಟ ತಕ್ಷಣ ನೀವು ನೋಡ್ಕೋಬಹುದು, ನನ್ಗೆ ಎಷ್ಟು ಮಾರ್ಕ್ಸ್ ಬಿದ್ದಾವು, ಯಾವ್ದು ಮಿಸ್ಟೇಕ್ ಐತಿ ಅಂತೆಲ್ಲ ನೋಡ್ಕೋಬಹುದು. ಮತ್ ನೀವು ನಮ್ಮ ಹತ್ರ ಕೊಟ್ಟಿದ್ದಾರ ಅಂತ ನೀವು ಅರ್ಧಕ್ಕ ಕೊಟ್ಟ ಹೋಗ್ಲಿ, ಒಟ್ಟ ನೆಗೆಟಿವ್ ಥಿಂಕಿಂಗ್ ತೆಗೆದು ಹಾಕ್ಬಿಡ್ರಿ. ಚೆನ್ನಾಗಿ ಬರೀರಿ. ಎಲ್ಲರಿಗೂ ಆಲ್ the best ಹೇಳ್ತಾ ನಾ ವಿಡಿಯೋ ಕಂಪ್ಲೀಟ್ ಮಾಡ್ತಿರ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೀವು ಅಡ್ಮಿಷನ್ ಆಗೋವರೆಗೂ ನಿಮ್ಮ ಜೊತೆ ನಾ ಇರ್ತೀನಿ. ಯಾವ ತರ ಅಡ್ಮಿಷನ್ ಆಗ್ಬೇಕು, ಯಾವ ತರ 3 ರೌಂಡ್ಸ್ ಇರ್ತಾವೆ, ಯಾವ ತರ ಕವರ್ ಮಾಡ್ಕೋಬೇಕು, ಯಾವ ರೌಂಡ್ ಸೀಟ್ ತಗೋಬೇಕು ಅಂತ ಎಲ್ಲ ಹೇಳ್ತಾ ಇರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ.